ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಬಂದು ಏನಪ್ಪ ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸುಮ್ಮನೆ ಒಂದು ಬ್ಲಾಗ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ನಾನಿವಾಗ ಬಂದು ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಬಂದು ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು. ಅದಕ್ಕೆ ಅರ್ಜೆಂಟಿಗೆ ಒಂದು ಏನಾರ ಮಾಡ್ಕೊಳ್ಳೋಣ ಅಂತ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ನಾನೇನು ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹಾಗೆ ಹೆಸರು ಬೇಳೆ ನೆನೆ ಹಾಕಿದ್ದೀನಿ. ಇವತ್ತು ಏನಂದರೆ ಏನು ಕೆಲಸನೂ ಆಗಲಿಲ್ಲ ಫ್ರೆಂಡ್ಸ್. ಹೆಸರು ಬೇಳೆ ನೆನೆಕೊಂಡು ಕೋಸಂಬರಿ ಮಾಡೋಣ ಅಂತಂದ್ಬಿಟ್ಟು ಹಾಗೆ ಒಂದು ಬೇಗನೆ ಒಂದು ಆಗೋವಂಥ ರೆಸಿಪಿ. ಹಾಗೆ ನಾನು ರೈಸ್ ಕೂಗಿಸಿಟ್ಕೊಂಡಿದ್ದೀನಿ. ಮತ್ತು ಹಾಗೆ ನಮ್ಮ ಮೈಸೂರಲ್ಲಿ ದಸರಾ ಸ್ಟಾರ್ಟ್ ಆಗಿದೆ. ದೇವಸ್ಥಾನಕ್ಕೆ ಹೋಗಿ ಫುಲ್ ಟಯರ್ಡ್ ಆಗಿತ್ತು ಅಂದರೆ ಟಯರ್ಡ್ ಆಗಿತ್ತು ಫ್ರೆಂಡ್ಸ್ ಇವತ್ತು. ಯಾಕಂದರೆ ನಾನು ತುಂಬ ದಿನಗಳೇ ಆಗಿತ್ತು ಹೊರಗಡೆ ಹೋಗಿ, ಹಾಗಾಗಿ ಇವತ್ತು ಹೋದೆ. ಅಲ್ಲಿ ದೇವಸ್ಥಾನ ಎಲ್ಲ ಅಂದರೆ ನನಗೆ ಒಳಗೆ ದೇವಸ್ಥಾನಕ್ಕೆ ಹೋದ್ರೂ ದೇವ್ರ ದರ್ಶನ ನಮಗೆ ಅಷ್ಟು ಕ್ಲಾರಿಟಿಯಾಗಿ ಸಿಗಲಿಲ್ಲ. ಯಾಕಂದರೆ ಅಲ್ಲಿ ದೇವ್ರದ್ದು ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಏನೋ ನಮ್ಮ ಟೈಮೇ ಇಲ್ಲ ಅಂತ ಕಾಣಿಸ್ತಿದೆ. ಅವತ್ತು ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲೂ ಹಾಗೆ ಆಗಿತ್ತು. ಹಾಗಾಗಿ ಮುಗಿಸ್ಕೊಂಡು ಬಂದ್ವಿ. ಬಂದು ಸ್ವಲ್ಪ ಹಾಗೆ ತರಕಾರಿ ತೊಗೊಂಡು ಸ್ವಲ್ಪ ರೇಷನ್ ಎಲ್ಲ ತಂದು ಎಲ್ಲನೂ ಮಾಡಿಲ್ಲ ಆಗೋದಕ್ಕೆ. ಮತ್ತು ಹಾಗೆ ಸ್ವಲ್ಪ ಕೆಲಸಗಳಿದ್ದೆಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಮಾಡಿ ನಮಗಂತೂ ಸ್ವಲ್ಪ ಹಿತಶತ್ರುಗಳು ಜಾಸ್ತಿ ಆಗಿಬಿಟ್ಟಿದ್ದಾರೆ ಇತ್ತೀಚೆಗೆ, ಏನು ಅಂತಲೇ ಗೊತ್ತಿಲ್ಲ. ಫ್ರೆಂಡ್ಸ್, ಒಳ್ಳೇದು ಮಾತಾಡಿದ್ರು ತಪ್ಪಾಗುತ್ತೆ, ಕೆಟ್ಟದ್ದು ಮಾತಾಡಿದ್ರು ತಪ್ಪಾಗುತ್ತೆ, ಹಂಗಾಗೋಗಿದೆ ಇವಾಗ ಜೀವನ. ಮತ್ತು ಹಾಗೆ ನನ್ನ ಮಗಳದ್ದು ಎಜುಕೇಷನ್ ಎಲ್ಲ. ದಸರಾಕ್ಕೆ ಎಲ್ಲೆಲ್ಲ ಎಲ್ಲಿ ಹೋಗ್ತೀರಾ? ನಾವಂತೂ ದಸರಾ ಗಿಸರಾ ಎಲ್ಲೂ ಹೋಗಲ್ಲ ಫ್ರೆಂಡ್ಸ್. ನಾವಂತೂ ಮನೇಲೇ ಇರೋದು, ಎಲ್ಲೂ ಹೋಗಲ್ಲ. ಅಜ್ಜಿ ಊರಿಗೆ ಹೋಗ್ಬೇಕು, ಈ ಸಲ ಹೋಗ್ಬೇಕು ಅಂದ್ಕೊಂಡು ಪ್ಲ್ಯಾನಿಂಗ್ ಇದೆ, ನೋಡೋಣ ಅಂದ್ಕೊಂಡಿದ್ದೀನಿ. ನಾನು ಈ ರೆಸಿಪಿನ ಆಲ್ಮೋಸ್ಟ್ ಹಾಕಿದ್ದೀನಿ. ನಾನು ಅದನ್ನೇ ಏನು ವೀಡಿಯೋ ಮಾಡೋಕೆ ಹಾಕೋತಾ ಇಲ್ಲ. ಇದು ಒಂದು ಸಣ್ಣ ಬ್ಲಾಗ್ ಅಷ್ಟೇ, ಮಾಡಿದ್ದೆ ವೀಡಿಯೋ ಅಂತಲ್ಲ. ನಾನು ಮನೆಗೆ ಇವತ್ತು ಸಿಂಪಲಾಗಿ ಮಾಡ್ಕೊತಾ ಇರೋದು, ಅರ್ಜೆಂಟಿಗೆ ಆಗೋಂಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಾನು ಬದನೆಕಾಯಿ ಯೂಸ್ ಮಾಡಿಲ್ಲ, ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಬೇಕು, ಹಾಕಿದ್ರೇ ಅದೊಂದು ವಾಂಗಿಬಾತು ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನಾನಂತೂ ಪೌಡ್ರುಗಳೆಲ್ಲ ಮನೇಲೇ ಇಟ್ಕೊತೀನಿ ನೋಡಿ. ಇದ್ದರೆ ಅರ್ಜೆಂಟಿಗೆ ಕೆಲವರು ಮಸಾಲೆ ಅಲ್ಲೇ ಡ್ರೈ ಮಾಡ್ಕೊತಾರೆ. ನಾನಂತೂ ಮನೇಲೇ ಎಲ್ಲ ಪೌಡ್ರು ಮಾಡಿ ಇಟ್ಕೊಂಡ್ಬಿಡ್ತೀನಿ. ವಾಂಗಿಬಾತು, ಬಿಸಿಬೇಳೆ ರಸಂ ಪೌಡ್ರು, ಟೊಮೊಟೊ ಬಾತ್ ಪೌಡ್ರು ಎಲ್ಲನೂ ಮನೇಲೇ ಮಾಡಿ ಇಟ್ಕೊಂಡ್ರಂತ ಬೇಗನೆ ಅಡುಗೆ ಆಗೋಗುತ್ತೆ. ನಾನು ಬೆಲ್ಲನೂ ಹಾಕೋತೀನಿ.
ಸೌತೆಕಾಯಿ ಸಿಕ್ತು, ಎಳೆ ಸೌತೆಕಾಯಿ ಸಿಕ್ಕಿತ್ತು, ತೊಗೊಂಡು ಬಂದೆ. ಕೋಸಂಬರಿ ಮಾಡೋಣ ಅಂದ್ಬಿಟ್ಟು ನಾನು ಹಾಗೆ ಹೆಸರುಬೇಳೆ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇದೊಂದು ಒಂದು 5 ನಿಮಿಷ ನೆಂದರೆ ಸಾಕು. ತುಂಬ ನೆನೆಸಿದ್ರಂಥ ಟೇಸ್ಟ್ ಏನಿರಲ್ಲ. ನಾನು ಫಟಾಫಟ ಮಾಡ್ಕೋತಾ ಇದ್ದೀನಿ ಇವಾಗ. ಎಲ್ಲ ಒಂದೊಂಚೂರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಆಯಿತಾ. ಮತ್ತು ಹಾಗೆ ಗೊಜ್ಜು ರೆಡಿ ಆಯಿತು ಇವಾಗ. ಹಬ್ಬದ ದಿನ ಮಾಡಿದ್ದು ಕೋಸಂಬರಿ. ನಮ್ಮಲ್ಲಂತೂ ವಾರಕ್ಕೊಮ್ಮೆ ಮಾಡ್ತಾನೇ ಇರ್ತೀವಿ. ಮಾಡೇ ಇಲ್ಲ, ತುಂಬ ದಿನ ಆಗಿತ್ತು ಮಾಡಲಿಲ್ಲ. ಇವಾಗ ರೈಸು ಆರ್ಬಿಡಲಿ. ಇವಾಗ ನಾನು ಸೌತೆಕಾಯಿ ಹೆಚ್ಕೋತೀನಿ. ಎಳೆ ಸೌತೆಕಾಯಿ ತೊಗೊಬಂದಿದ್ದು, ಅದಕ್ಕೆ ನಾನು ಸಿಪ್ಪೆ ಏನೂ ತೆಗಿಲಿಲ್ಲ, ಹಂಗೆ ಹಾಕ್ಕೊಂಡೆ. ಮತ್ತು ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, ಇದು ಸ್ವಲ್ಪ ಹೆಸ್ರು ಬೇಳೆ ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತಂತೂ. ಸಿಂಪಲಾಗಿ ಒಂಚೂರು <laughs> ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಏನು ನಾನು ಮಾಡ್ಕೋತಾ ಇಲ್ಲ ಇವತ್ತು. ಇನ್ನೂ ಏನೇನೋ ಹಾಕೋಬೇಕು ಇದಕ್ಕೆ, ಆದರೆ ತಕ್ಕ ಮಟ್ಟಿಗೆ ಇವಾಗ ಅರ್ಜೆಂಟಿಗೆ ಆಗೋವಂಥದ್ದು. ಮತ್ತು ಈಗ ಸ್ವಲ್ಪ ಕಾಯಿ ತುರ್ಕೊತೀನಿ. ಒಗ್ಗರಣೆ ಏನಂದರೆ ಏನೂ ಆಗ್ತಾಯಿಲ್ಲ. ಫ್ರೆಂಡ್ಸ್, ಹಾಗೆ ವಾಂಗಿಬಾತು ರೆಡಿ ಆಯಿತು. 20 ನಿಮಿಷಕ್ಕೆ ಎರಡೂ ರೆಡಿ ಮಾಡಿದೆ. ಆಯಿತು, ಇವಾಗ ಊಟಕ್ಕೆ ಹಾಕ್ಕೊಡ್ತೀನಿ. ವರ್ಷನೂ ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾಳೆ. 20 ನಿಮಿಷ ಕರೆಕ್ಟಾಗಿ ತಗೋತು ಕೋಸಂಬರಿ ಮತ್ತು ಹಾಗೆ ಇದು. ಫ್ರೆಂಡ್ಸ್, ಹಾಗೆ ವಾಂಗಿಬಾತು ರೆಡಿ ಮಾಡಿಕೊಂಡೆ, ಕೋಸಂಬರಿನೂ ಮಾಡಿಕೊಂಡೆ, ಎರಡೂ ಆಯಿತು ಕಾಂಬಿನೇಷನ್ ಇವತ್ತು. ಬೇಗನೆ 20 ನಿಮಿಷಕ್ಕೆ ಲೈವ್ ಮುಗಿಸಿ 20 ನಿಮಿಷಕ್ಕೆ ನನ್ನ ಅಡುಗೆ ಆಯಿತು. ಸುಮ್ಮನೆ ಹಾಗೆ ಒಂದು ಬ್ಲಾಗ್ ಮಾಡಿದ್ದಷ್ಟೇ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.